ಹೋಬಳಿ ಬೋಕ್ಸಂದ್ರ ಸರ್ವೆ ನಂಬರ್ ಮೂವತ್ತೊಂಬತ್ತು ಬಾರ್ ಪಿ ಹದಿನೈದರಲ್ಲಿ ಶಿವರಾಮ್ ಅಂತೇಳಿ ಮಾದಿಗ ಸಮಾಜದ ಒಬ್ಬ ವ್ಯಕ್ತಿ ಮೂರು ಎಕರೆ ಜಮೀನನ್ನ ಕ್ರಯಕ್ಕೆ ಪಡ್ಕೊಂತಾರೆ. ಅದು ನಿಂಗಯ್ಯ ಬಿನ್ ಉಚ್ಚಯ್ಯ ಅನ್ನೋರಿಂದ ಅವ್ರ ಹೆಸರಿಗೆ ಖಾತೆ ಇರ್ತತೆ. ಅದೇ ಗ್ರಾಮದಲ್ಲಿರೋಂಥ ಬೇರೆ ಯಾರೋ ಕೋರಿಗೆ ಆ ಜಮೀನನ್ನ ನಾವು ಪಡ್ಕೊಂಡಿದೀವಿ, ಜಮೀನ್ ನಮ್ದು ಅಂತೇಳಿ ವಿವಾದ ಆರಂಭ ಆಗ್ತತೆ. ನಾವು ಇದನ್ನ ಕ್ರಯಕ್ಕೆ ಪಡ್ಕೊಂಡಾದ್ಮೇಲೆ ಪೊಸಿಷನ್ಗೆ ಹೋಗ್ಬೇಕಲ್ಲ, ಕ್ರಯಕ್ಕೆ ಕೊಟ್ಟಿರೋರ್ ಜೊತೆನಲ್ಲಿ ನಮ್ಮ ಕೊಂಡಿರುವಂಥ ನಮ್ಮ ಸಹೋದರ ಶಿವರಾಮ್ ಅವರು ಸಹಿತ ಸ್ಥಳಕ್ಕೆ ಹೋಗಿ ಕೃಷಿ ಅಭಿವೃದ್ಧಿ ಪಡಿಸೋ ಕೆಲಸ ಮಾಡಕ್ಕೆ ಏನೇನ್ ಮಾಡ್ಬೇಕು, ಬೋರ್ ಹಾಕ್ಸ್ಬೇಕು, ಮನೆ ಕಟ್ಬೇಕು, ಇದನ್ನ ಮಾಡಕ್ಕೆ ಹೋಗ್ತಾರೆ. ಆವಾಗ ಬೋರನ್ನ ಕಂಪ್ಲೀಟ್ ಆಗಿ ಬೋರ್ ಹಾಕ್ಸಿದ್ದಾರೆ ಆಲ್ರೆಡಿ. ಬ್ರೋ ಬೋರ್ ಡ್ರಿಲ್ಲಿಂಗ್ ಆಗಿದೆ, ಒಳ್ಳೆ ನೀರು ಸಿಕ್ಕಿತ್ತು. ಅದಾದ್ಮೇಲೆ ಮನೆ ಕಟ್ಸೋಕೆ, ಒಂದು ತೋಟದ ಮನೆ ಕಟ್ಸಕ್ಕೂ ಸಹಿತ ಏನೇನ್ ಬೇಕು ಸಿಮೆಂಟು, ಇಟ್ಟಿಗೆ, ಜಲ್ಲಿ, ಕಬ್ಬಿಣ ಎಲ್ಲವನ್ನ ಅಲ್ಲಿಗೆ ಒಡ್ಸಿದ್ದಾರೆ. ಅವಾಗ ಆ ಯಾರು ಎದುರುದಾರರು ಯಾರಿದ್ದಾರೆ ಅವ್ರು ಬಂದು ಜಮೀನ್ ನಮ್ದು ಅಂತೇಳಿ ಚೇಳೂರು ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ ಒನ್ ವೀಕ್ ಬ್ಯಾಕ್. ಅವಾಗ ಇಲ್ಲ, ನಿಮ್ಮ ಹೆಸರಿಗೆ ಯಾವುದೇ ರೀತಿ ಅಧಿಕೃತವಾದಂಥ ಕಂದಾಯ ಇಲಾಖೆ ದಾಖಲಾತಿಗಳು ಸ್ಪಷ್ಟಪಡಿಸೋಂಥ ಯಾವ್ದು ನೀವು ಮಾಲೀಕರು ಅಂತ ಸ್ಪಷ್ಟಪಡಿಸೋಂಥ ಯಾವುದೇ ದಾಖಲಾತಿಗಳು ನಿಮ್ಮಲ್ಲಿ ಇಲ್ಲ, ಅದರಿಂದ ಅಧಿಕೃತ ಖಾತೆದಾರರು ಯಾರಿದ್ದಾರೆ ಆ ಕುಟುಂಬ ಈ ಕು- ಜಮೀನಿನ ಮಾಲೀಕರು ಅವರು ಶಿವರಾಮ್ ಅವ್ರಿಗೆ ಕ್ರಯದ ಕರಾರನ್ನ ಮಾಡಿಕೊಟ್ಟು ಸ್ವಾಧೀನ ಬಿಟ್ಕೊಟ್ಟವ್ರೆ, ಅದರಂತೆ ಅವ್ರ ಪೊಸಿಷನಿಗೆ ಬಂದಿದ್ದಾರೆ ಅಂತ ಹೇಳಿ ಸಬ್ ಇನ್ಸ್ಪೆಕ್ಟ್ರು ಇದಕ್ಕೆ ಸಂಬಂಧಪಟ್ಟಂಗೆ ನ್ಯಾಯ ಮಾಡಿ ಮತ್ತೆ ಇದಕ್ಕೇನು ನೀವು ಡಿಸ್ಟರ್ಬ್ ಮಾಡ್ಕೂಡ್ದು ಅಂತ ಹೇಳಿ ಹೇಳಿರ್ತಾರೆ. ಆದ್ರೂ ಸಹಿತ ನಿನ್ನೆ ರಾತ್ರಿ ಏಕಾಏಕಿ ನಮ್ಮ ಸಮಾಜದ ಒಬ್ರು ಈಶ್ವರಯ್ಯ ಅಂತ ಹೇಳಿ ಅಲ್ಲೊಂದು ತೋಟದ ಮನೆ ಕಟ್ಟಕ್ಕೆ ಒಂದು ಕಾಂಟ್ರಾಕ್ಟ್ ಅನ್ನು ವಹಿಸ್ಕೊಂಡು ಅಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಕ್ ಹೋದಾಗ ಆ ಸ ರಾತ್ರಿ ಬೆಳಗ್ಗೆ ಸಂಜೆ ಅಲ್ಲಿ ನೋಡ್ಕೊಂಬರಕ್ ಹೋಗ್ತಿರ್ತಾರೆ. ಸಂಜೆ ಹೊತ್ತು ಏನಾಗೈತೆ ಅಂತ ಹೋಗಿದ್ದಾರೆ. ಅಲ್ಲಿ ಏ ನಿಮ್ಮನ್ನ ಯಾವುದೇ ಕಾರಣಕ್ಕೂ ನಾವ್ ಇಲ್ಲಿಗೆ ಬರಕ್ ಬಿಡೋದಿಲ್ಲ ಅಂತ ಹೇಳಿ ಆ ಬೋರ್ವೆಲ್ ಒಳಕ್ಕೆಲ್ಲ ಒಂದು ಐನೂರ ಮೂವತ್ತು ಅಡಿ ಕೊರೆದಂತ ಬೋರ್ವೆಲ್ ಅನ್ನ ಸಂಪೂರ್ಣವಾಗಿ ಜಲ್ಲಿ ಕಲ್ಲು ಎಲ್ಲ ಹಾಕಿ ಧ್ವಂಸಗೊಳಿಸಿ ಮತ್ತೆ ಅಲ್ಲಿದ್ದಂಥ ಸಿಮೆಂಟು ಕಬ್ಬಿಣ ಎಲ್ಲವನ್ನು ಸಹಿತ ಕಳ್ತನ ಮಾಡ್ಕೊಂಡು ಹೋಗಿ ಈ
ಏನಕ್ಕೆ ಬಿಡಲ್ಲ ಅಂತಾರೆ ಒಳಗಡೆ ಜಮೀನು ಒಳಗಡೆ?
ಅದೇ ಈಗ ಕ್ಯಾಸ್ಟ್ ಬೇಸ್ ಇನ್ಸಿಡೆಂಟು, ಜಾತಿ ಕಾರಣಕ್ಕೆ ಇವೆಲ್ಲ ನಡೀತವೆ ಬ್ರದರ್. ಅದರಿಂದ ನಮ್ಮ ಸೋದರ ಶಿವರಾಮ್ ಅವರು ಈ ಜಮೀನನ್ನ ಕೊಂಡ್ಕೊಂಡಿದ್ದಾರೆ. ಅವರು ಹಾಕಿರುವಂತ ಬಂಡವಾಳ ಕಾನೂನಿಗೆ ಅನುಗುಣವಾಗಿ ಕಾನೂನು ವ್ಯಾಪ್ತಿಯನ್ನು ಮೀರಿಲ್ಲ. ಕಾನೂನು ರೀತಿನಲ್ಲಿ ಪರ್ಚೇಸ್ ಮಾಡಿರುವಂತ ಜಮೀನಿಗೆ ದಯವಿಟ್ಟು ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟಂತ ಕಂದಾಯ ಇಲಾಖೆ ಎಲ್ಲ ತಹಶೀಲ್ದಾರ್ ಇರ್ಬೋದು, ಡಿ ಸಿ ಅವರು ಇರ್ಬೋದು, ಸೂಕ್ತವಾದಂತ ರಕ್ಷಣೆಯನ್ನು ಒದಗಿಸಿ ಯಾರೊಬ್ಬ ದಲಿತ ಸಮಾಜನು ಕೂಲಿ ಮಾಡಿ ಕಷ್ಟಪಟ್ಟು ಜಮೀನು ಕೂಡಾಕೊಂಡು ಯಾವ್ದೋ ಒಂದು ಜಮೀನು ಕೊಂಡ್ಕೊಂಡಾಗ ಅವರಿಗೆ ನ್ಯಾಯ ಒದಗಿಸೋಂಥ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಅವರು ಸೇವೆ ಸಲ್ಲಿಸೋಂಥ ಸಂದರ್ಭದಲ್ಲಿ ಏನೋ ಒಂದು ಅನುಕೂಲ ಮಾಡ್ದು ಅನ್ನೋಂಥ ಒಂದು ಭಾವನೆ ನಮ್ಮೆಲ್ಲ ಸಮಾಜಕ್ಕೆ ಬರ್ತವೆ. ಅದರಿಂದ ದಯವಿಟ್ಟು ನಾವು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಒತ್ತಾಯ ಪಡಿಸೋದು, ಕೂಡಲೇ ಅವ್ರು ಕೊಂಡಿರುವಂಥ ಜಮೀನನ್ನ ಅವರಿಗೆ ಬಿಡಿಸ್ಕೊಡ್ಬೇಕು. ಆ ಜಮೀನಿನಲ್ಲಿ ಅವ್ರು ಕೃಷಿ ಚಟುವಟಿಕೆನ ಮಾಡ್ಕೊಂಡು ಅವ್ರು ಕೃಷಿ ಉಪಯೋಗಕ್ಕೆ ತಗೊಂಡಿರೋ ಜಮೀನನ್ನ ಅವ್ರು ಪಡ್ಕೊಳಕ್ಕೆ ದಯವಿಟ್ಟು ಅಧಿಕಾರಿ ವರ್ಗ ಅನುಕೂಲ ಮಾಡಿಸ್ಕೊಡ್ಬೇಕು ಅಂತೇಳಿ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನಾವೆಲ್ಲರೂ ಸಹಿತ ಒತ್ತಾಯ ಆಗ್ರಹ ಪಡಿಸ್ತಾ ಇದೀವಿ. ಜೈ ಭೀಮ್.
ಸರ್, ಏನ್ ಮಾಡ್ತೀರಾ?
ಖಂಡಿತವಾಗ್ಲೂ ಈ ಒಂದು ಕಾನೂನು ರೀತಿನಲ್ಲಿ ಕಾನೂನಿಗೆ ಒಳಪಟ್ಟಂತೆ ಇರುವಂತ ಎಲ್ಲಾ ಸಂಪೂರ್ಣ ದಾಖಲಾತಿಗಳನ್ನ ಇಟ್ಕೊಂಡು ಕಾನೂನು ಬಾಹಿರವಾಗಿ ಯಾರು ನಡ್ಕೊಂತಾರೋ ಅವರಿಗೆ ಕ್ರಮನ ಜಿಲ್ಲಾಡಳಿತ ವಹಿಸ್ಲೇಬೇಕು. ವಹಿಸ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನದಲ್ಲಿ ಇದನ್ನ ಒಂದು ಅಹೋರಾತ್ರಿ ನಿರಂತರ ಪ್ರತಿಭಟನೆನ ಜಿಲ್ಲಾಡಳಿತದ ಕಚೇರಿ ಮುಂದೆ ನಾವು ಮಾಡ್ತೀವಿ. ಬಡವರಿಗೆ, ಶೋಷಿತರಿಗೆ ನ್ಯಾಯ ಸಿಗತಕ್ಕ ನಾವು ಬಿಡೋದಿಲ್ಲ ಅಂತ ಹೇಳಿ ಈ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರ ಪಡಿಸ್ತೀವಿ.
ಹಂಗಾರೆ ಮೇಟಿ ಇರೋರೇ ಬಿಗ್ಗಾಗಿರ್ಬೇಕಲ್ವಾ ಸರ್? ಮೇಟಿ ಅಂದ್ರೆ ಒಂದು ತಾಯಿ ಹೃದಯ ಇರಬೇಕು, ಕೇಳ ಹೇಳ್ದಂಗೆ ಇರ್ಬೇಕಲ್ವಾ? ಅವರೇ ಒಂದ್ ಸ್ವಲ್ಪ ಲೋ ಆದ್ರೆ ಅವ್ರು ಹೆಂಗ್ ಬೇಕೋ ಹಂಗೆ ನಡ್ಕಂತಾರೆ ಸರ್.
ಯಾರು?
ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟು. ಈಗ ಒಬ್ಬ ಮೇಟಿ ಅಂತ ಒಂದು ಇರುತ್ತೆ.
ಮೇಟಿ ಅಂದ್ರೆ ಯಾರು?
ಅದೇ ಈ ಯಾರು ತುಮಕೂರು ಜಿಲ್ಲೆ ಉಸ್ತುವಾರಿ ಅವರು, ಹೋಮ್ ಮಿನಿಸ್ಟರ್ ಯಾರಿದ್ದಾರೆ?
ಯಾರಿದ್ದಾರೆ?
ಹ್ಮ್ ಯಾರು ನಮ್ಮ ದಲಿತರೇ ಇದ್ದಾರೆ. ನಾನು ಅವ್ರಿಗೆ ಗೌರವ ಕೊಡ್ತೀನಿ, ಅಗೌರವ. ಯಾಕೆ ಈ ತರ ಆಗ್ತಿದೆ ನಮ್ಮ ದಲಿತರಿಗೆ? ನಮ್ಮ ದಲಿತರಿಗೆ, ವಲಯ ಮಾದಿಗರಿಗೆ, ಇನ್ನು ಬೇರೆ ಬೇರೆ ಸಮುದಾಯ, ನಮ್ಮ ನೂರ ಒಂದು ಸಮುದಾಯ ಇದೆ, ಎಸ್ ಸಿ ಎಸ್ ಟಿಗಳು, ಅವ್ರಿಗೆ ಬೆಲೆನೇ ಇಲ್ವಾ? ಯಾಕೆ ನೀವು ಈ ಕಡೆ ನಮ್ಮ ಕಣ್ಣಾಡ್ಸಿ ನೋಡ್ತಿಲ್ಲ? ದಯವಿಟ್ಟು ಈ ಇಂಥ ವಿಚಾರಗಳು ಇವತ್ತು ಈಗ ಎಫ್ ಐ ಆರ್ ಆಗ್ಬೇಕು, ಇನ್ನೂ ಮಾಡಿಲ್ಲ ಎಫ್ ಐ ಆರ್. ಬೆಳಗ್ಗೆಯಿಂದ ಕಾಯ್ತಾ ಇದ್ದೀವಿ. ಇನ್ನು ನಮ್ಮ ಮಾದಿಗ ಸಮುದಾಯ ಒಬ್ಬ ದಲಿತ ವ್ಯಕ್ತಿಗೆ ಇನ್ನೂ ಬೆಳಗ್ಗೆ ಕೊಟ್ಟರೆ ಕಂಪ್ಲೇಂಟ್ ಇನ್ನೂ ಎಫ್ ಐ ಆರ್ ಆಗಿಲ್ಲ ಅಂದ್ರೆ ಹೆಂಗ್ ನಡೀತಾ ಇದೆ ಇದು ಅಂತ ನನಗೆ ಈ ಪಕ್ಷದ ಮೇಲೆ ಡೌಟು. ಪಕ್ಷ ಸುಮ್ಮನೆ ಸಂವಿಧಾನ ಹಿಡ್ಕೊಂಡು ಓಡಾಡ್ತಾ ಇದೆಯೋ ಇಲ್ಲ ಇವರೇ ಸರಿ ಇಲ್ವೋ, ಅದೊಂದು ಚೂರು ಹಿಂಸೆ ಆಗಿದೆ ಸರ್. ಭೀಮಾ, ನಮ್ಮ ಹೆಸರು ಶ್ರೀನಿವಾಸ್ ಅಂತ ಹೇಳಿ, ಭೀಮ್ ಆರ್ಮಿ ಸಂಘಟನೆ ಜಿಲ್ಲಾಧ್ಯಕ್ಷ ಐನ್ಪಳ್ಳ ಶ್ರೀನಿವಾಸ್ ಅಂತ ಹೇಳಿ. ಇವತ್ತು ಚೇಳೂರು ಸ್ಟೇಷನ್ಗೆ ಏನಕ್ಕೆ ಬಂದಿರೋ ಉದ್ದೇಶ ಅಂದ್ರೆ, ಈ ಈಶ್ವರಪ್ಪ ಅವರು ನಮ್ಮ ಮಾದಿಗ ಸಮುದಾಯ ಇರ್ತಾರೆ ಇಲ್ಲಿ. ಶಿವರಾಮ್ ಅವರು ನಮ್ಮ ಮಾದಿಗ ಸಮುದಾಯ ಇರ್ತಾರೆ. ಒಂದು ಗೊಲ್ಲ ಸಮುದಾಯದವರು ಜಮೀನು ಇವ್ರು ಕೊಂಡ್ಕೊತಾರೆ. ಆ ಕೊಂಡ್ಕೊಂಡಿರೋದಕ್ಕೋಸ್ಕರ ಏ ಇವ್ರಿಗೆ ಯಾಕೆ ಕೊಟ್ಟೆ ಅಂತ ಹೇಳಿ ಅವ್ರ ಜಮೀನು ಕೊಟ್ಟಿರೋರ್ ಮೇಲೂ ಹಲ್ಲೆ ಮಾಡಿದ್ದಾರೆ, ಆ ಈ ನಮ್ಮ ಸಮುದಾಯದವ್ರ ಮೇಲೂ ಹಲ್ಲೆ ಮಾಡಿ ನಮ್ಮ ಮಾದಿಗ ಸಮುದಾಯ ಪಾಪ ಬೋರ್ ಹಾಕ್ಸರ್ ಬಂಡವಾಳ ಹಾಕ್ಯಾರ. ಅದಕ್ಕೆ ಬಂಡವಾಳ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದಾರೆ. ಆ ಬಂಡವಾಳ ಹಾಕಿ ಬೋರೆಲ್ಲ ಕೊರ್ಸಿದ್ರು. ನಿನ್ನೆ ನೈಟ್ ಏನ್ ಮಾಡಿದ್ದಾರೆ ಅಂದ್ರೆ, ಈ ಬೋರ್ಗೆಲ್ಲ ಕಲ್ಲೆಲ್ಲ ಇದನ್ ಮಾಡಿ ಕಲ್ಲು ಹೊಡೆದಾಕ್ಬಿಟ್ಟವ್ರೆ. ಕಲ್ಲು ಒಳಗಡೆ ಹೊಡೆದಾಕ್ಬಿಟ್ಟು ಮತ್ತೆ ಅಲ್ಲಿದ್ದ ಇಟ್ಟಿಗೆಗಳು, ಸಿಮೆಂಟು ಎಲ್ಲ ಹೊತ್ಕೊಂಡು ಹೋಗಿದ್ದಾರೆ. ಆಮೇಲೆ ಅಲ್ಲಿ ಇನ್ನೊಬ್ಬ ನಮ್ಮ ಮಾದಿಗ ಸಮುದಾಯದವರೇ ಒಬ್ರು ಇರ್ತಾರೆ ಕೆಲಸ ಮಾಡ್ಸಕ್, ಪಾಪ ಈಶ್ವರಣ್ಣ ಅಂತ ಹೇಳಿ ಅಲ್ವಾ, ಈಶ್ವರಣ್ಣವ್ರಿಗೂ ಇದನ್ನ ಮಾಡಿರ್ತಾರೆ. ಬೆಳಿಗ್ಗೆಯಿಂದ ಕಾಯ್ತಾವ್ರಂತ ಇಲ್ಲಿ ನಮಗೂ ಫೋನ್ ಮಾಡಿರ, ಅಣ್ಣ ಹಿಂಗೆ ಹಿಂಗೆ ಆಗೈತೆ ಅಂತ. ನಾವು ಅಲ್ಲಿಂದ ನಮ್ಮ ಸ್ನೇಹಿತರನ್ನೆಲ್ಲ ಕರ್ಕೊಂಡು ನಮ್ಮ ಸಂಘಟನೆನೆಲ್ಲ ಕರ್ಕೊಂಡ್ ಬಂದಿದ್ದೀನಿ. ಬೆಳಗಿಂದ ಕಾಯ್ತಾ ಇದ್ದೇವೆ ಈ ಸ್ಟೇಷನಲ್ಲಿ, ಪೊಲೀಸ್ ಸ್ಟೇಷನಲ್ಲಿ ಚೇಳೂರಲ್ಲಿ. ಇಂಥವರೆಗೂ ನಮಗೊಂದು ಎಫ್ ಐ ಆರ್ ಆಗಿಲ್ಲ. ಇಲ್ಲಿ ನಮ್ಮ ಸರ್ಕಾರ, ನಮ್ಮ ಜಿಲ್ಲೆಯಲ್ಲಿರೋ ಹೋಮ್ ಮಿನಿಸ್ಟ್ರು ಏನಾಗಿದ್ದಾರೋ ಇಲ್ಲ ದಲಿತರಿಗೆ ಯಾವ ಥರ ಅವ್ರ ದಲಿತರ ಏನೋ ಅನ್ನೋದು ನನ್ಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ದಯವಿಟ್ಟು ಸರ್, ಅದು ಏನು ಅಂತ ಗೊತ್ತಿಲ್ಲ.
ಸರ್.
ಈಗ ರಾಜಕಾರಣಿಗಳು ಏನಾಗ್ಬಿಟ್ಟಿದ್ದಾರೆ ಅಂದ್ರೆ, ನನಗನ್ಸಿದ ಮಟ್ಟಿಗೆ ಅವರ ಓಟ್ಗೋಸ್ಕರ ವೋಟ್ ಬ್ಯಾಂಕಿಂಗ್ ಮಾಡ್ಕೊಂಡಿದ್ದಾರೆ ಹೊರತು ದಲಿತರನ್ನ ಕೈ ಬಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ ಸರ್ ಈ ಜಿಲ್ಲೆಯಲ್ಲಿ. ಯಾಕೆಂದ್ರೆ ನಮ್ಮ ಜಿಲ್ಲೆಲೇ ಜಾಸ್ತಿ ಆಗ್ತಿದೆ. ಕರ್ನಾಟಕದಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಹೋಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಇದು ನಮ್ದು. ನಮ್ಮ ಹೋಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿಲೇನೆ ತುಮಕೂರು ಜಿಲ್ಲೆ ಉಸ್ತುವಾರಿ ಸಚಿವರ ಇದ್ರಲ್ಲೇನೆ ಈ ತರ ಆಗ್ತಿದೆ ಅಂದ್ರೆ ನಾವು ಎಲ್ಲಿ ಯಾರನ್ನ ನಾವು ಗೆಲ್ಲಿಸ್ಬೇಕು, ಯಾರನ್ನ ಬೆಳೆಸ್ಬೇಕು ಅನ್ನೋದು ನಮ್ಗೆ ಕನ್ಫ್ಯೂಸ್. ಇನ್ನೊಂದು ಏನ್ ಮಾಡಿದ್ದಾರೆ ಗೊತ್ತಾ, ನಾವು ಬೆಳಗ್ಗೆ ಕೊಟ್ಟಿರೋದು ಕಂಪ್ಲೇಂಟ್ ಎಫ್ I R ಸಾರಿ ಅರ್ಜಿ, ಬೆಳಿಗ್ಗೆ ಅರ್ಜಿ ಕೊಟ್ಟಿರೋದು ಸರ್. ಬೆಳಿಗ್ಗೆ ಅರ್ಜಿ ಕೊಟ್ಟಿರೋದಕ್ಕೆ ಇಂಥವರೆಗೂ ನಮ್ಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ, ಒಂದು ಎಫ್ ಐ ಆರ್ ಆಗಿಲ್ಲ. ವೆಯ್ಟ್ ಮಾಡಿಸಿ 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 ಈಗಾಗಲೇ ಆರು ಗಂಟೆ ಆಗ್ತಿದೆ. ಅವ್ರು ಬರೋವರೆಗೂ ವೆಯ್ಟ್ ಮಾಡ್ಬಿಟ್ಟು ಪ್ರಕರಣ ದಿಕ್ ತಪ್ಸೋಕ್ಕೋಸ್ಕರ ಕೌಂಟ್ರು ಕೇಸ್ ತಾಂತ ಇದಾರೆ. ಕೌಂಟ್ರ್ ಕೇಸ್ ಅವ್ರ ಹತ್ರ ಈಸ್ಕೊಂಡಿದ್ದಾರೆ. ನಮ್ಮದು ಫಸ್ಟ್ ಎಫ್ ಐ ಆರ್ ಹಾಕ್ಲಿಲ್ಲ. ಇಲ್ಲಿ ಏನ್ ಲೂಪ್ ಹೋಲ್ಸ್ ಇದೆ ಅಂತ ಗೊತ್ತಿಲ್ಲ. ಇವ್ರು ಯಾರ್ಯಾರಿಗೆ ಬುಕ್ ಆಗಿದಾರೆ ಏನು ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ. ಆ ಆ ಪ್ರಕರಣ ದಯವಿಟ್ಟು ಯಾವುದೇ ಕಾರಣಕ್ಕೂ ಇವಾಗೇ ಹೇಳ್ತಿದ್ದೀನಿ ನಾನು, ಈ ಈ ನಮ್ಮ ಉಸ್ತುವಾರಿ ಸಚಿವರು ಹೋಮ್ ಮಿನಿಸ್ಟರ್ಗೆ ಹೇಳ್ತಿದ್ದೀನಿ, ಈ ತರ ಕೆಲಸಗಳು ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ನೀವು ಹಿರಿಯರಿದ್ದೀರಾ, ದಯವಿಟ್ಟು ಇಂಥ ಕೆಲಸಗಳು ದಯವಿಟ್ಟು ಆಗ್ಬಾರ್ದು. ದಲಿತರಿಗೆ ಅನ್ಯಾಯ ಆದಾಗ ಕೌಂಟರ್ ಕೇಸ್ ಕೊಡೋದು, ಕೌಂಟರ್ ಕೇಸ್ ಕೊಟ್ಬಿಟ್ಟು ಅದನ್ನ ಮುಚ್ಚಾಕಂತ ಕೆಲಸ ಮಾಡ್ತಿದ್ದಾರೆ, ಎದುರಿಸೋದು ಅಂದ್ರೆ ಅದು ಯಾರು, ಯಾವ ಲೆಕ್ಕ? ಸಂವಿಧಾನದಲ್ಲಿ ಆ ಥರ ಇದೆಯಾ? ನಿಜವಾಗ್ಲೂ ಏನಾದರೂ ಮಾಡಿದ್ರೆ ಮಾಡ್ಲಿ, ಸಂತೋಷ. ಅನ್ಯಾಯ ಆಗಿರೋದು ನಮ್ಮ ಸಮುದಾಯ ವ್ಯಕ್ತಿಗೆ, ದಲಿತ ಇವನು ದಲಿತ ವ್ಯಕ್ತಿಗೆ. ಆ ಯಾವ ಥರ? ಅದಕ್ಕೆ ದಯವಿಟ್ಟು ಈಗ ಹೇಳ್ತಿದ್ದೀನಿ, ಈ ಕೌಂಟರ್ ಕೇಸ್ ಅನ್ನೋದು ಇದೆಯಲ್ಲ, ಅದ್ರ ವಿರುದ್ಧ ನಾನು ಧಿಕ್ಕಾರ ಕೂಗ್ತಿದ್ದೀನಿ. ಯಾಕೆಂದ್ರೆ ಇಲ್ಲೇ ಧಿಕ್ಕಾರ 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 ಧಿಕ್ಕಾರ. ಕೌಂಟರ್ ಕೇಸು ನಾವು ಏನೇ ಆ ಟೈಮಲ್ಲಿ ನಾವು ಯಾರೂ ನಮ್ಮ ಸಮುದಾಯದವ್ರು ಯಾರು ಹೋಗಿಲ್ಲ. ಅಲ್ಲಿ ಕಟ್ಟಡ ಕಟ್ತಿರ್ತಾರೆ, ಇವರೇ ಹೋಗಿ ದೌರ್ಜನ್ಯ ಮಾಡ್ಬಿಟ್ಟು ಇದನ್ನ ಮಾಡಿರ್ತಾರೆ. ಅವ್ರಿಗೆ ಯಾಕೆ ಅದೇನೋ ಏನೋ ಕೊಟ್ಟಿದಾರಂತೆ, ಲೇಡೀಸ್ ಅದು ಇದು ಅಂತ ಕೊಟ್ಟಿದಾರಂತೆ, ಅವೆಲ್ಲ ಸುಳ್ಳು. ತನಿಖೆ ಆಗ್ಲಿ, ಸಂತೋಷ ಆಗ್ಲಿ, ತನಿಖೆ ಆಗ್ಬೇಕು. ಫಸ್ಟ್ ನಾವು ಕೊಟ್ಟಿರೋದಕ್ಕೆ ಯಾಕೆ ಎಫ್ ಐ ಆರ್ ಆಗಿಲ್ಲ, ಅದು ನನ್ನ ಕ್ವಶನ್ ಸರ್. ಜೈ ಭೀಮ್.